ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಅಂಬರೀಷ ಸರ್, ಸೀತಾಪುರದಿಂದ, ಅರಳಕುಪ್ಪೆ, ಪಾಂಡವಪುರ ತಾಲೂಕು.
ಅಂಬರೀಶ್ ಅವ್ರು ಎಲ್ಲಿಂದ ಬರ್ತಾ ಇರೋದು? ಸೀತಾಪುರ ಎಲ್ಲಿ ಬರುತ್ತೆ ಸರ್? ಅರಳಕುಪ್ಪೆ, ಪಾಂಡವಪುರ ತಾಲೂಕು. ಸರ್, ಈ ಒಂದು ಜಾತ್ರೆ ಏನಿಸ್ತಾ ಇದೆ ನಿಮಗೆ?
ಸರ್, ತುಂಬಾ ಯಾವಾಗಲೂ ವರ್ಷ ವರ್ಷನೂ ಕಟ್ತೀವಿ, ತುಂಬಾ ಚೆನ್ನಾಗಿದೆ.
ಹಾ ಹಾ,
ಏನೋ ಒಂದು ಕ್ರೇಜು ಮಾಡ್ತಾ ಇದೀವಿ.
Okay fine. ಈಗ ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರ ನೀವು?
ಏನು ಸರ್?
ಎಷ್ಟು ಜೊತೆ ಎತ್ಗಳನ್ನ ಕರ್ಕೊಂಡು ಬಂದಿದ್ರ?
ಒಂದೇ ಜೊತೆ ಸರ್, ಇದೊಂದೇ ಜೊತೆ.
ಒಂದೇ ಜೊತೆ.
ಹೌದು.
ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಇದಕ್ಕೆ ಸರ್ ನಾವು 2,10,000 ಕೊಡಿದೀವಿ
2,10,000. ಹಲ್ಲು ಏನಾಗಿದೆ?
ಸರ್. ಅಲ್ಲೋ ಹೊಸಬಾಯಿ ಸರ್.
ಹೊಸಬಾಯಿ.
ಹೌದು
ಈಗ ಏನ್ ರೇಟ್ ಹೇಳ್ತಾ ಇದ್ರ? ಕೊಡೋ ರೇಟ್ ಹೇಳಿ.
ಸರ್. ಏನು ಕ್ರೌಡ್ ಲೈಟ್ ಏನೇ ಹೇಳಿಲ್ಲ, 2.10 ಹೇಳಿದ್ವಿ.
ಈಗ ಮಾರಾಟ ಮಾಡಲ್ಲ ನೀವು?
ಮಾರಾಟ ಮಾಡಲ್ಲ.
ಇದೇನು ದುಡಿಮೆ ಎತ್ಗಳ ನೀವು?
ಹಾಂ, ಭೂಮಿಗೆ ಏರು ಸರ್, ಕೆಲ್ಸಕ್ಕೆ ಮಡಿಕೊಂಡಿರೋದು, ಕಬ್ಬನ್ ಗಡಿ ಹೊಡಿಯೋದು.
ಗೇಯದು ಅದೇ ಕಬ್ಬಿನ ಗಾಡಿ ಎಲ್ಲ ಹೊಡಿತೀರಾ? ಓಕೆ ಫೈನ್ ಸರ್, ಹಂಗಾದ್ರೆ ಕೊಡಲ್ಲ.
ಹಾಂ, ಇಲ್ಲ ಸರ್.
ಏನೇನು ಮೇವು ಹಾಕ್ತಿದ್ರ?
ಸರ್, ಮಾಮೂಲಿ ರವೆ ಬೂಸ, ಕಳೆಕಾಯಿ ಹಿಂಡಿ, ಹುಳ್ಳಿ ನುಚ್ಚು ಎಲ್ಲ ಹಾಕ್ತಾ ಇದೀವಿ.
ಹಾ ಹಾ,
ಈಗ ಸದ್ಯ ಇಲ್ಲಿ ಅದೆಲ್ಲ ಕೊಡಕ್ಕಾಗಲ್ವಲ್ಲ, ರವೆ ಬೂಸ ಕಳೆ ಒಟ್ಟು ಕೊಡ್ತಾ ಇದೀವಿ.
ಬರೀ ಹುಲ್ಲು ಕೊಡ್ತಾ ಇದ್ದಾರೆ. ಪರವಾಗಿಲ್ಲ, ಜಾತ್ರೆ ನಿಮಗೆ ಖುಷಿ ಆಗ್ತಾ ಇದೆ, ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ.
ಹಾಂ, ಚೆನ್ನಾಗಿದೆ, ಖುಷಿ. ಹಾಂ, ಜಾತ್ರೆ ತುಂಬಾ ಖುಷಿ ಇದೆ.
ಓಕೆ ಸರ್, ತಮ್ಮ ನಂಬರ್ ಹೇಳ್ತೀರಾ?
ಹಾಂ, 9448532414.
Thank you
Okay, thank you sir.
sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಹೇಳಿ ಸರ್. ದೇವರಾಜು, ಈ ನಮ್ಮ ಶ್ರೀರಂಗಪಟ್ಟಣ ತಾಲೂಕು ಬೆಟ್ಟಳ್ಳಿ ಅಂತ ಸರ್.
ದೇವರಾಜ್ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ? ಬೆಟ್ಟಳ್ಳಿ.
ಹಾಂ,
ಸರ್, ಏನನ್ಸ್ತದೆ ನಿಮಗೆ ಜಾತ್ರೆ?
ಜಾತ್ರೆ ಭಾರಿ ಚೆನ್ನಾಗ ಉತ್ಸವ ಕಟ್ಟದೆ ಬಿಡಿ ಸರ್.
ಉತ್ಸವ ಕಟ್ಟಿದೆ, ನಿಮ್ಗೆ ಫುಲ್ ಖುಷಿಯಾಗಿದೆಯಾ?
ಹಾಂ, ಕಟ್ಟದೆ. ಓ, ಖುಷಿ ಆಗದೆ ಸರ್.
ಏನೇನು ವ್ಯವಸ್ಥೆ ಮಾಡಿದ್ದಾರೆ?
ಏನು ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲನೂ ಚೆನ್ನಾಗಿ ಮಾಡೋರೆ ಸರ್.
ಓ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಎಲ್ಲ ಎಲ್ಲ ಚೆನ್ನಾಗಿ ಮಾಡೋರೆ.
ಈಗ ನೀವು ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಈ ನಮ್ಮ ಒಂದೇ ಜೊತೆ ಸರ್.
ಒಂದೇ ಜೊತೆ.
ಹಾಂ, ಇವು ಕಡೆಯಲ್ಲೂ ಸರ್.
ಏನೆಲ್ಲಾಗಿದೆ ಸರ್ ಇದಕ್ಕೆ? ಕಡೆಯಲ್ಲೋ.
ಹಾಂ, ರೈಟು 6.5 ಹೇಳ್ತೀವಿ ಸರ್.
ಏನು ರೇಟ್ ಹೇಳ್ತಿದ್ರಾ? 6.5.
ಹಾಂ,
ಈಗ ಗೇಮ್ ಎತ್ಕೊಳ್ಳೋ ಇವೆಲ್ಲ
ಏನು ಕೆಲಸನೂ ಮಾಡ್ಬೋದು, ಸೋಕಿನೂ ಮಾಡ್ಬೋದು, ಎರಡು ಕೆಲ್ಸಕ್ಕೂ ಅವ ಸರ್.
ಕೆಲಸನೂ ಮಾಡ್ಬೋದು, ಎರಡು ಕೆಲ್ಸಕ್ಕೂ ಐತೆ.
ಹಾಂ,
ಈಗ ನೀವು ಎಷ್ಟು 6 ಹೇಳಿದ್ರಾ?
6.5 ಫೈನಲ್ ಹೆಚ್ಚು ಕಮ್ಮಿ ಕೊಡ್ತೀವಿ ಕೂತ್ಕೊಂಡಾಗ.
6.5 ಫೈನಲು? ಕೂತ್ಕೊಂಡಾಗ ಅಲ್ಲಿವರೆಗಿಲ್ಲ.
ಹಾಂ ಹಾಂ, ಏನು ಮಾಮೂಲಿ ಹಿಂಡಿ ಬೂಸ ಕಡಲೆ ಒಟ್ಟು ಅವೆಲ್ಲ ಕೊಡ್ತೇವೆ ಸರ್.
ಏನೇನು ಮೇವು ಹಾಕ್ತಾ ಇದ್ದೀರಾ? ಹಾಂ ಹಾಂ
ದನಿಗೆ ಏನು ಕೊಡ್ಬೋದು ಅದು ಕೊಡ್ತೇವೆ.
ಹಾಂ, ಈಗ ಒಬ್ಬೊಬ್ಬರು ಹಾಲು ಮೊಟ್ಟೆ ಎಲ್ಲ ಕೊಡ್ತಾರಲ್ಲ, ಅದಕ್ಕೆ ಕೇಳಿದೆ.
ಅಯ್ಯೋ, ಕೊಡ್ಬೋದು ಅದನ್ನು ಅವೆಲ್ಲ ಸುಳ್ಳು ಹೇಳ್ಬಾರ್ದು, ನಮ್ಮ ಅವೆಲ್ಲ ಏನು ಕೊಡ್ತಾ ಇಲ್ಲಪ್ಪ.
ಓಕೆ ಫೈನ್ ಸರ್, ಈಗ ತಮ್ಮ ನಂಬರ್ ಹೇಳ್ತೀರಾ, ಫೋನ್ ನಂಬರು?
ಹ್ಞೂ, 9353940185.
Okay sir, thank you
ಹಾಂ, ಆಯ್ತು ಸರ್. ಓಹೋ.
sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್, ಉದಯ್ ಅಂತ.
ಉದಯ್, ಎಲ್ಲಿಂದ ಬರ್ತಾ ಇರೋದು?
ನಾವು ಚನ್ನರಾಯಪಟ್ಟಣ, ಹಾಸನ ಡಿಸ್ಟಿಕ್, ಚನ್ನರಾಯಪಟ್ಟಣ ತಾಲೂಕು, ಜನಿವಾರ ಅಂತ ನಮ್ಮೂರು.
ಶನಿವಾರ ಅಂತನಾ? ಏನು ಅನ್ಸ್ತದೆ ನಿಮಗೆ ಬೇಬಿ ಬೆಟ್ಟದ ದನಗಳ ಜಾತ್ರೆ?
ಸರ್, ಪ್ರತಿ ವರ್ಷಕ್ಕಿಂತ ಈ ವರ್ಷ ತುಂಬ ವಿಜೃಂಭಣೆಯಿಂದ ನಡೀತಿದೆ.
ಹಾಂ,
ತುಂಬ ದೊಡ್ಡ ದೊಡ್ಡ ದನಗಳೆಲ್ಲ ಬಂದಿದ್ದಾವೆ. ಎಲ್ಲ ಪ್ರೈಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಓಕೆ.
ಅಲ್ಲಾಗದಿರೋಕೆ 10 ಜೊತೆ, ಕಡೆಯಲ್ಲಿ 10 ಜೊತೆ, ಬೇರೆ 2ರಲ್ಲಿ 4ಲ್ಲು 6ರಲ್ಲಿ 5-5 ಜೊತೆ ಪ್ರೈಸ್ ಕೊಡ್ತಿದ್ದಾರೆ.
ಹಾಂ ಹಾಂ ಹಾಂ,
4-4 ಗ್ರಾಮ್ ಚಿನ್ನ ಕೊಡ್ತಿದ್ದಾರೆ ದರ್ಶನ್ ಪುಟ್ಟಣ್ಣ ಸರ್ ಅವರು.
ಅಂದರೆ ಈಗ ಮೊದಲೆಲ್ಲ 5 ಜೊತೆ ಕೊಡ್ತಾ ಇದ್ರು, ಈಗ 10 ಜೊತೆ ಮಾಡಿದ್ದಾರೆ.
ಕಡೆಯಲ್ಲೂ ಮತ್ತೆ ಹಾಲಲ್ಲಿ 10-10 ಜೊತೆ ಮಾಡಿದ್ದಾರೆ ಸರ್ ಈ ಸಲಿಯಿಂದ.
ಫುಲ್ ಖುಷಿ ಆಗ್ತಿದೆ ರೈತರಿಗೆಲ್ಲ.
ಎಲ್ಲರಿಗೂ ಖುಷಿ ಆಗ್ತಿದೆ ಸರ್.
ಈಗ ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಸರ್, ನಾವು 3 ಜೊತೆ ಹಾಕೊ ಬಂದಿದ್ದೀವಿ ಸರ್.
3 ಜೊತೆ ಹಾಕೊಂಡು ಬಂದಿದ್ರಾ? ಏನೆಲ್ಲಾಗಿದೆ ಇದಕ್ಕೆ?
ಇದು ಅಲ್ಲಾಗಿಲ್ಲ ಸರ್, ಇನ್ನು ಹಾಲಲ್ಲಿ ಕರ.
ಹಾಲಲ್ಲ.
ಇದು ಶೋಕಿಗಂತನಾ ಇಲ್ಲ ಉಳುಮೆಗಂತನಾ?
ಸರ್, ಜಾತ್ರೆ ಟೈಮಲ್ಲಿ ಶೋಕಿ ಮಾಡ್ತೀವಿ, ಮಿಕ್ಕಿದ ಮನೆ ಇಡೀ ಕೆಲಸ ಮಾಡ್ತೀವಿ.
ಹಾ, ಈಗ ಉಳುಮೆ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ ಇದಕ್ಕೆ? ಪ್ರಾಕ್ಟೀಸ್ ಏನಾದ್ರು ಈಗ ಗಾಡಿ ಎಲ್ಲ ಪ್ರಾಕ್ಟೀಸ್ ಮಾಡೋದು, ಕುಂಟೆ ಎಲ್ಲ ಹೊಡಿತೀರಾ?
ಈಗ ಎಲ್ಲ ಮಾಡಿದ್ದೀವಿ ಸರ್, ಮಾಡಿದ್ದೀವಿ. ಹಾಂ, ಬೇಬಿ ಮುಗಿಸ್ಕೊಂಡೋಗಿ ಇನ್ನು ವ್ಯವಸಾಯನೇ.
ವ್ಯವಸಾಯನ?
ಇನ್ನು ನೆಕ್ಸ್ಟು ನಮ್ಮ ಬೂಕ ಜಾತ್ರೆ ಗಂಟ ವ್ಯವಸಾಯ ಮಾಡೋದೆ.
ಓಕೆ
ಬೂಕ ಜಾತ್ರೆ ಇನ್ನೊಂದು ತಿಂಗಳು ಇದ್ದಂಗೆ ಗಂಟ ಆಮೇಲೆ ನಿಲ್ಲಿಸ್ತೀವಿ.
ಓಕೆ. ಇದಕ್ಕೆ ಈಗ ರೇಟ್ ಏನು ಹೇಳ್ತಾ ಇದ್ರ?
ಅಣ್ಣ, ನಾವು 6,10,000 ಹೇಳ್ತಾ ಇದೀವಿ. 10,000.
6,10,000 ಹೇಳ್ತಾ ಇದ್ರ. ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವೀಗ?
ನಾವು ಒಂದು 5 ಲಕ್ಷ 5.25 ಲಕ್ಷಕ್ಕೆ ಬಂದರೆ ಕೊಡ್ತೀವಿ.
5, 5.25. ಇದು ಬಿಟ್ಟರೆ ಬೇರೆ ಇನ್ಯಾವುದಿದೆ?
ಅದು
ಬನ್ನಿ ತೋರ್ಸ್ ಬನ್ನಿ. ಇದು ನಿಮ್ದೇನಾ?
ಹಾಂ, ಇದು ನಮ್ಮದು
ಇದಕ್ಕೇನೆಲ್ಲ ಆಗಿದೆ?
ಅಣ್ಣ. ಇದು ಆರರಲ್ಲಿ ಈಗ.
ಆರಲ್ಲ.
ಹ್ಞೂ,
ಇದು ಗಾಡಿ ಎಲ್ಲ ಓಡಿಸಿದ್ದೀರಾ?
ಎಲ್ಲ ಓಡಿಸಿದ್ದೀವಿ ಸರ್, ಎಲ್ಲ A to Z.
ಎಲ್ಲ A to Z. ಈಗ ಸದ್ಯಕ್ಕೆ ನಿಲ್ಸಿದ್ದೀರಾ?
ಈ ಜಾತ್ರೆ ಟೈಮಲ್ಲಿ ಮಾತ್ರ ನಿಲ್ಲಿಸಿರ್ತೀವಿ.
ಜಾತ್ರೆ ಟೈಮಲ್ಲಿ ಮಾತ್ರ ಸ್ವಲ್ಪ ರೆಸ್ಟ್ ಕೊಟ್ಟು ಅದಕ್ಕೆ ತಯಾರಿ ಮಾಡ್ತೀರಾ?
ಹಾಂ, ರೆಸ್ಟ್ ಕೊಟ್ಟು.
ಓಕೆ. ಇದಕ್ಕೆ ಏನು ರೇಟ್ ಹೇಳ್ತಾ ಇದ್ದೀರಾ?
ಅಣ್ಣ, ನಾವು ಇದನ್ನು 7.5 ಲಕ್ಷ ಹೇಳ್ತೀವಿ.
7.5 ಲಕ್ಷ. ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ನೀವು?
ನಾವೊಂದು 6 ಲಕ್ಷ 6.5 ಲಕ್ಷ.
6 ಲಕ್ಷ, 6.5 ಲಕ್ಷ. ಇದು ಬಿಟ್ಟರೆ ಇನ್ಯಾವುದಿದೆ?
ಬನ್ನಿ, ಅಲ್ಲಿ ಹಿಂದೆ ಒಂದು ಜೊತೆ ಇದೆ, ಅಲ್ಲಿ ಕಡೆ ಅಲ್ಲಿ.
ಆ ದೊಡ್ಡ ಎತ್ತುಗಳ?
ಹ್ಞೂ,
ಬನ್ನಿ ತೋರ್ಸ್ ಬನ್ನಿ. ಸೊ ಇದು ನಿಮ್ದೇನಾ?
ಹಾಂ, ಇದೆ ನಮ್ಮದು. I I
ಇದಕ್ಕೇನೆಲ್ಲ ಆಗಿದೆ?
ಇದು ಕಡೆ ಅಲ್ಲ ಸರ್, ಕಡೆ.
ಕಡೆ ಎಲ್ಲ. ಏನು ರೇಟ್ ಹೇಳ್ತಾ ಇದ್ರೆ ಇದಕ್ಕೆ?
ಇದಕ್ಕೆ ನಾವು 7.5 ಲಕ್ಷ ಹೇಳ್ತಾ ಇದ್ದೀವಿ.
7.5 ಲಕ್ಷ. ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು?
7 ಲಕ್ಷ.
7 ಲಕ್ಷ. ಈಗ ಇಷ್ಟೆಲ್ಲ ಕೊಂಬೆಲ್ಲ ಚೆನ್ನಾಗಿ ಮಾಡಿಸಿದ್ರಲ್ಲ, ಎಲ್ಲಿ ಮಾಡಿಸ್ತೀರಾ ನೀವು?
ಅಣ್ಣ, ನಾವು ಮನೆ ಹತ್ರನೇ ಮಾಡಿಸ್ತೀವಿ, ಬಂದು ಮಾಡಿಕೊಡ್ತಾರೆ.
ಮನೆ ಹತ್ರ ಬಂದು ಮಾಡ್ಕೊಡ್ತಾರಾ? ಓಕೆ. ಸ್ವಲ್ಪ ಜನಗಳು ಕಂಡ್ರೆ ಸ್ವಲ್ಪ ಇದಾಗುತ್ತಾ?
ಇವಕ್ಕೆ ಸರ್ ಈಗ ಈ ಜಾತ್ರೆಗೆ ಒಂದು ಸ್ವಲ್ಪ ನಮಗೆ ಇದು ಹೊಂದ್ಕೊಂಡಿಲ್ಲ. ನಾವು ಸಿದ್ಧಗಂಗೆಲಿ ತಂದಿರೋದು, ಸಿದ್ಧಗಂಗೆ ಜಾತ್ರೆಲಿ ತಂದಿರೋದು ಇವನ್ನ.
ಹಾಂ. ಓ, ಈಗ ರೀಸೆಂಟಾಗಿ ತೊಗೊಂಡಿರೋದಾ?
ಹಾಂ, ಅದಕ್ಕೆ ನಮ್ಗೆ ಬೇರೆ ನಮಗೆ ಹೊಂದ್ಕೊಂಡವೆ, ಜನಗಳಿಗೆ ಒಂದು ಸ್ವಲ್ಪ ಇದೆ.
ಹಾಂ, ಇನ್ನೂ ಹೊಂದ್ಕೊಂಡಿಲ್ಲ.
ಹ್ಞೂ
ಈಗ ಇದಕ್ಕೆಲ್ಲ ಮೇವು ಏನೇನು ಹಾಕ್ತಾ ಇದ್ದೀರಾ?
ಅಣ್ಣ, ನಾವು ಒಣಹುಲ್ಲು ಹಾಕ್ತೀವಿ, ರಾಗಿ ಕಡ್ಡಿ ಮತ್ತು ಹಿಂಡಿ, ಹಾಲು, ಬೆಣ್ಣೆ,
ಹಾಂ ಹಾಂ ಹಾಂ. ಓಕೆ. ಇಷ್ಟೆಲ್ಲ ಹಾಕ್ತಾ ಇದ್ದೀರಾ?
ಹಾಂ, ಕಡಲೆಪುರಿ.
ಕಡಲೆಪುರಿನೂ ಹಾಕ್ತೀರಾ?
ಹಾಂ,
ಕಡಲೆಪುರಿ ಹಾಕಿದ್ರೆ ಫ್ಯಾಟ್ ಬರಲ್ವಾ?
ಎತ್ತು ಅಲ್ಲ, ರೌಂಡ್ ಬರುತ್ತೆ ಸಾಂಗ್.
ಗತ್ತು ಬರುತ್ತೆ ಅಂತನಾ? ಸ್ಟ್ರಾಂಗ್ ಬರುತ್ತೆ ಅಂತನಾ? ಮಸಲ್ಸ್ ಬರುತ್ತೆ ಅಂತನಾ? Okay fine. ಈಗ ಇಷ್ಟೆಲ್ಲ ಇದೆ ಅಲ್ವಾ, ಇನ್ ಕೇಸ್ ಇದು ವ್ಯಾಪಾರ ಆಯ್ತು ಅಂತಂದ್ರೆ ಇಲ್ಲೇ ತಗೋತಿರಲ್ಲ, ಬೇರೆ ಕಡೆ ಹೋಗ್ತೀರಾ?
ನಾವು ಇದು ಮುಗಿಸ್ಕೊಂಡು ಮಾಗಡಿಗೆ ಹೋಗ್ತೀವಿ ಸರ್. ಮಾಗಡಿ ಜಾತ್ರೆಯಲ್ಲಿ ಕರುಗಳು ತಗೋತೀವಿ, ಮತ್ತು ನೆಕ್ಸ್ಟ್ ವರ್ಷ ಗಂಟ ಸಾಕ್ತೀವಿ.
ಮಾಗಡಿಗೆ ಹೋಗ್ತೀರಾ? Okay okay fine. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
8431447090.
Thank you. ಗೌಡ್ರ ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ತಮ್ಮ ಹೆಸರು?
ಶಿವಣ್ಣ ಅಂತ.
ಶಿವಣ್ಣ ಅವ್ರು ಎಲ್ಲಿಂದ ಬರ್ತಿದ್ದೀರಾ?
ನಾವು ಇಲ್ಲಿ ಕೇರ್ಪೇಟೆಯಿಂದ ಬರ್ತಾ ಇದ್ದೀವಿ.
KR ಪೇಟೆಯಿಂದ ಬರ್ತಾ ಇರೋದು.
ಹಾಂ, ಪಕ್ಕ ಬೇಲದ ಕೆರೆ.
ಎಲ್ಲಿ ಸರ್ ಪಕ್ಕ? ಬೇಲದ ಕೆರೆ.
ಹಾಂ,
ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರಾ?
ಎರಡು ಜೊತೆ ತಂದಿದ್ದೀವಿ.
ಎರಡು ಜೊತೆ ಕರ್ಕೊಂಡು ಬಂದಿದ್ರಾ?
ಹಾಂ ಹಾಂ ಹಾಂ, ಇವೇ ಸ್ವಾಮಿ.
ಹಾ. ಈಗ ಇದೇನಾ ಸರ್? ಏನೆಲ್ಲ ಆಗಿದೆ ಇದಕ್ಕೆ?
ಇದಕ್ಕೆ ಅಲ್ಲಾಗಿಲ್ಲ ಇನ್ನು.
ಹಾಲಲ್ಲ.
ಹಾಂ, ಅಲ್ಲಾಗಿಲ್ಲ.
ಏನು ರೇಟ್ ಹೇಳ್ತಿದ್ರ ಸರ್ ಇದಕ್ಕೆ?
ಇವಕ್ಕೆ 1.10 ಹೇಳ್ತಾ ಇದ್ದೀವಿ.
1.10 ಹೇಳ್ತಿದ್ರಾ?
ಹಾಂ
ಏನು ಕುಂಟೆ ಗಿಂಟೆ ಎಲ್ಲ ಹೊಡೆಸ್ತಾ ಇದ್ದೀರಾ?
ಹಾಂ, ಬೇಸೆ ಗೀಸೆ ಗಾಡಿ ಪಾಡಿ ಎಲ್ಲ ಮಾಡಿದ್ದೀವಿ.
ಎಲ್ಲ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀರಾ?
ಹಾಂ, ಎಲ್ಲ ಪ್ರಾಕ್ಟೀಸ್ ಆಗುತ್ತೆ.
ಫೈನಲ್ ಅಂದರೆ ಎಷ್ಟಕ್ಕೆ ಇದು ಮಾಡ್ಬೋದು ಸರ್?
ಫೈನಲು ಅಂದರೆ ಏನೋ 1.5 ಕೊಡ್ತೀವಿ.
1.5 ಕೊಡ್ತೀರಾ?
ಹಾಂ
ಇದು
ಹಾಂ ಸರ್, ಇದು 1.5 ಹೇಳ್ತಾ ಇದ್ದೀವಿ.
ಒಂದು ನಿಮಗೆ 1.5 ಆಗಿದೆಯಾ?
1.5 ಆಗವೆ ನಮಗೆ. ಹಾಂ, 1.5 ನಮಗೆ ಆಗ ಅಲ್ಲಾಗಿಲ್ಲ ಇವುವೆ.
ಇದು ಹಾಲಲ್ಲ? ಇದು ಹಾಲಲ್ಲ.
ಹಾಂ, ಇನ್ನೂ ಅಲ್ಲಾಗಿಲ್ಲ.
ಓಕೆ, ಇದಕ್ಕೂ ಕುಂಟೆ ಗಿಂಟೆ ಎಲ್ಲ ಹೊಡೆಸಿದ್ರ ಬೇಸೆ ಗಾಡಿ ಪಾಡಿ ಎಲ್ಲ ಮಾಡಿಸ್ತಾ ಇದ್ದೀರಾ?
ಹಾಂ, ಇವು ಗಾಡಿ ಪಾಡಿ ಎಲ್ಲ ಹೊಡೆದಿದ್ದೀವಿ, ಎಲ್ಲನೂ ಮಾಡಿ. ಹಾಂ, ಕುಂಟೆ ಪಂಟೆ ಗಾಡಿ ಎಲ್ಲ ಹೊಡೆದಿದ್ದೀವಿ.
ಈಗ ಫೈನಲ್ ಅಂದರೆ ಎಷ್ಟು ಕೊಡ್ಬೋದು ಸರ್ ನೀವು?
ಫೈನಲ್ ಅಂದರೆ 1.60 ಕೊಡ್ತೀವಿ.
1.60.
ಹಾಂ, ಇಲ್ಲ, ಅದಕ್ಕಂಗೆ ಕಮ್ಮಿ ಇಲ್ಲ, ನಮಗೆ ಸಿಗಲ್ವಲ್ಲ ಸ್ವಾಮಿ ದನ.
ಅದಕ್ಕೆ ಬೇಕಂತ ಕಮ್ಮಿ ಏನಿಲ್ಲ. ಓಕೆ ಓಕೆ, ಮೇವೆಲ್ಲ ಏನೇನು ಹಾಕ್ತಿದ್ದೀರಾ ಸರ್ ಎಲ್ಲ?
ಹಾಂ, ಮೇವು ಸ್ವಾಮಿ ಉಳ್ಳಿ, ಹಾಲು, ಮತ್ತು ಇನ್ನು ಅಳ್ಜೋಳ ನುಚ್ಚು, ರವೆ ಬೂಸ ಹಾಕ್ತಾಯಿದ್ದೀವಿ.
ಹಾಂ ಹಾಂ, ಎಷ್ಟು ಹಾಕ್ತಾ ಇದ್ದೀರಾ?
ಹಾಂ ಹಾಂ, 89 71 66 88 25.
ಓಕೆ, ಫೋನ್ ನಂಬರ್ ಹೇಳ್ತೀರಾ ತಮ್ಮದು? ಹಾಂ, ಓಕೆ, thank you.
ಹಾಂ.
ಗೌಡ್ರ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಕೆಂಪೇಗೌಡ,
ಕೆಂಪೇಗೌಡರು ಎಲ್ಲಿಂದ ಬರ್ತಾ ಇದ್ದೀರಾ?
KR Pete taluk, Vasanthapura.
Vasanthapura. ಏನ್ ಅನ್ಸ್ತದೆ ನಿಮಗೆ ಬೇಬಿ ಬೆಟ್ಟದ ದನಗಳ ಜಾತ್ರೆ?
ಬೇಬಿ ಬೆಟ್ಟ ಇವಾಗ ಈ ಸರಿ ಮಾತ್ರ ಎಲ್ಲಕ್ಕಿಂತ ಉನ್ನತವಾಗಿ ಸುಂದರವಾಗಿ ನಡೀತಾ ಇರೋಂಥ ಜಾತ್ರೆ ಇದು.
ಎಲ್ಲದಕ್ಕಿಂತ ಚೆನ್ನಾಗಿ ನಡೀತದೆ, ಎಲ್ಲ ವರ್ಷಕ್ಕಿಂತ.
ಎಲ್ಲ ವರ್ಷಕ್ಕಿಂತಲೂ.
ಏನು ಏನು ಅಂತ ಸ್ಪೆಷಾಲಿಟಿ ಏನು ಸರ್?
ಏನು ಅಂದ್ರೆ ಎಲ್ಲ ಸ್ಪೆಷಾಲಿಟಿ ನೀರು, ಲೈಟು, ಮತ್ತೆ ಜಾನುವಾರುಗಳಿಗೆ ನೆಳ್ಳು, ಇವೆಲ್ಲ ಥರದಲ್ಲೂ ಭಾರಿ ಸೌಲಭ್ಯ ಇದೆ.
ಹಾಂ, ಎಲ್ಲ ಥರ ಸೌಲಭ್ಯ ಇದು ಮಾಡಿ.
ಎಲ್ಲ ಥರ ಸೌಲಭ್ಯ ಇದೆ.
ಈಗ ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರ?
ನಾವು ಒಂದೇ ಜೊತೆ ಎತ್ತು ಇವು.
ಒಂದೇ ಜೊತೆ. ಇದು ಏನಲ್ಲಾಗಿದೆ ಸರ್ ಇದಕ್ಕೆ?
ಇದು ಎರಡೆರಡೆಲ್ಲ ಈಗ ಬಿದ್ದಿದೆ.
ಎರಡೆರಡಲ್ಲಿ ಈಗ ಬಿದ್ದಿದ್ಯಾ? ಏನು ರೇಟ್ ಹೇಳ್ತಾ ಇದ್ದೀರಾ?
ಇದು 2.60 ಹೇಳ್ತಾ ಇದ್ದೀವಿ.
2.60 ಹೇಳ್ತಿದ್ರಾ? ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ಇದು?
ಫೈನಲ್ ಅಂದ್ರೆ 2.5, 2.10.
ಈ ಗಾಡಿ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ?
ಗಾಡಿ ಉಳುಮೆ ಎಲ್ಲಾನು ಮಾಡೋದು. ಈಗ ಗದ್ದೆ ನೆಟ್ಬಿಟ್ಟು ಬಂದಿದ್ದೀವಿ.
ಈಗ ಗದ್ದೆನ ಇಟ್ಬಿಟ್ಟು ಬಂದ್ರಾ? ಓಕೆ ಫೈನ್, ಒಳ್ಳೇದಾಗ್ಲಿ. ತಮ್ಮ ಹಂಗೆ ತಮ್ಮ ಫೋನ್ ನಂಬರ್ ಹೇಳ್ತೀರಾ sir?
9448745055.
Okay, thank you, ಒಳ್ಳೇದಾಗಲಿ.
ಸರಿ.
ನೀವು ಇಲ್ಲಿ ನೋಡ್ತಾ ಇರ್ಬೋದು, ರೈತರು ಹೇಳಿದಂಗೆ ನೀರಿನ ವ್ಯವಸ್ಥೆಯನ್ನು ಕೂಡ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೆರಳಿಗೆ ನ್ಯಾಚುರಲ್ ಆಗಿ ಬಂದ್ಬಿಟ್ಟು ಏನು ಆಲದ ಮರದ ನೆರಳೇನಿದೆ, ಸೊ ಆಲದ ಮರದ ನೆರಳಲ್ಲಿ ರೈತರು ಜಾನುವಾರುಗಳನ್ನ ಕಟ್ಟಾಕೊಂಡಿದ್ದಾರೆ.
ಮಾತಾಡು
ಸೊ ಸದ್ಯಕ್ಕೆ ನೀವೇನು ನೋಡ್ತಾ ಇದ್ದೀರಾ, ಚನ್ನಪಟ್ಟಣ ತಾಲೂಕು ಮೆಣಸಿಗಿನಹಳ್ಳಿಯ ಓರಿ ಸೋಮಣ್ಣವರ ಒಂದು ಗೊಂತೆ. ಸದ್ಯಕ್ಕೆ ಈಗ ಅವ್ರನ್ನ ಮಾತಾಡಿಸ್ತೀನಿ. ನಮಸ್ಕಾರ, ಹೇಗೆ ಅನಿಸ್ತದೆ ಜಾತ್ರೆ?
ಸರ್. ಸರ್ ಸರ್ ತುಂಬಾ ಖುಷಿ ಅನ್ಸ್ತಾ ಸರ್, ತುಂಬಾ ಖುಷಿ ಆಯ್ತದೆ
ತುಂಬಾ ಖುಷಿ ಅನಿಸ್ತದ್ಯಾ? ಫೆಸಿಲಿಟೀಸ್ ವೈಸ್ ಯಾವ ತರ ಮಾಡಿದಾರ?
ಸರ್. ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದಾರ?
ಏನು ಸಮಸ್ಯೆ ಸರ್?
ಪ್ರೈಸ್ ಎಲ್ಲ ಡಬಲ್ ಮಾಡಿದಾರಂತೆ.
ಎತ್ತಲ್ಲಿ ಹಸಿರು ಡಬ್ಬ ಮಾಡಿದಾರಂತೆ, ಓರಿಲ್ ಮಾತ್ರ ಮಾಮೂಲಿ ಮೂರ್ ಮೂರೇ ಮಾಡಿದಾರಂತೆ.
ಹಾ ಹಾ,
ಅದ್ರ ಬಗ್ಗೆ ಹೆಂಗ್ ಗೊತ್ತಿಲ್ಲ ಮಾತ್ರ. ಒಟ್ಟಿನಲ್ಲಿ ಇದ್ದಷ್ಟು ಜಾತ್ರೆ ಚೆನ್ನಾಗಿ ಮಾಡೋದು ನಡೀತಾ ಇದೆ.
ಜಾತ್ರೆ ಚೆನ್ನಾಗಿ ಮಾಡಿದಾರೆ. ನೀವು ಎಲ್ಲ ಜಾತ್ರೆಗೆ ಹೋಲ್ಸಿದ್ರೆ ಎಲ್ಲ ಫೆಸಿಲಿಟೀಸ್ ಇಲ್ಲಿ ಜಾತ್ರೆ ಚೆನ್ನಾಗಿ ಮಾಡಿದಾರ.
ಪರವಾಗಿಲ್ಲ ಸರ್, ಎಲ್ಲಾ ಜಾಗ ಎಂಟ ಇನ್ನದಾಗ ನಡೀತಾ ಇದೆ ಇಲ್ಲಿ.
ಓಕೆ, ವಿಜೃಂಭಣೆಯಿಂದ ನಡೀತದೆ ಸರ್.
ನಡೀತಾ ಸರ್.
ಇದು ನಿಮ್ದೇ ಅಲ್ವಾ ಬೀಜದೋರಿಗಳು?
ಸರ್ ನಮ್ಮ ಸ್ನೇಹಿತರದು.
ಎರಡು ನಿಮ್ಮ ಸ್ನೇಹಿತರದ ಸರ್?
ಸ್ನೇಹಿತರದು
ಇದಕ್ಕೆ ಏನೆಲ್ಲಾಗಿದೆ ಸರ್? ಇದಕ್ಕೆ ಕಡೆ ಕಡೆಗಿದೆಯಾ?
ಸರ್. ಕಡೆ ಕೆಡಕದೆ. ಹಾಂ, ಕಡೆ ಕೆಡಕ.
ಈಗ ಇದರಲ್ಲಿ ಓರಿ ಬಿಡ್ತಾ ಕ್ರಾಸಿಂಗ್ ಮಾಡಿಸ್ತಾರ?
ಸರ್ ಕ್ರಾಸಿಂಗ್ ಮಾಡ್ತಾ ಇದೀವಿ
ಎಷ್ಟು ಚಾರ್ಜ್ ಮಾಡ್ದವ್ರೆ ಸರ್?
ಸರ್. 500 ರೂಪಾಯಿ ಚಾರ್ಜ್ ಮಾಡಿದ್ದೀವಿ.
ಹಾ,
ದೂರದಿಂದ ಬಂದೋಕೆ ಇಷ್ಟೇನು ಚಾರ್ಜ್ ಏನಿಲ್ಲ,
ಇಷ್ಟೇ ಕೊಡ್ಬೇಕಂತೇನಿಲ್ಲ, ಪ್ರೀತಿಯಿಂದ ಕೊಡ್ಬೋದು ಅವ್ರಿಗೆ ಇಷ್ಟ ಬಂದಷ್ಟು.
ಕೊಡ್ಬೋದು. ಹಾಂ
ಇದು ಯಾವ ಊರ್ದು ಸರ್? ಇದು
ಸರ್ ನುಣ್ಣೂರು ಸರ್, ಚನ್ನಪಟ್ಟಣ ತಾಲೂಕು, ನುಣ್ಣೂರು ಗ್ರಾಮ, ರಾಮನಗರ ಜಿಲ್ಲೆ.
ಎಲ್ಲಿ ಬರುತ್ತೆ? ಹಾ, ರಾಮನಗರ ಜಿಲ್ಲೆ. ಈಗ ಇದು ಸದ್ಯಕ್ಕೆ ಕೊಡುವಂಥದ್ದು ಏನಾರು ಇದೆಯಾ ಏನು?
ಸರ್ ಕೊಡ್ತೀವಿ ಸರ್. ಇದು ಸರ್ ಇದಕ್ಕೆ 2.5 ಲಕ್ಷ ಹೇಳ್ತೇವೆ
ಏನು ರೇಟ್ ಹೇಳ್ತಿದ್ರೆ ಸರ್? 2.5 ಲಕ್ಷ. ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು ಸರ್ ಅವರು?
ಸರ್. ಫೈನಲ್ ಏನೋ ಹೆಚ್ಚು ಕಮ್ಮಿ ಮಾಡ್ಬೋದು, ಕುತ್ಕೊಂಡಾಗ ಒಂದೇನೋ ಹೆಚ್ಚು ಕಮ್ಮಿ ಆಯ್ತದೆ
ಹೆಚ್ಚು ಕಡಿಮೆ ಮಾಡು, ಹೆಚ್ಚು ಕಡಿಮೆ ಆಯ್ತದೆ. ಆ ಕಡೆದಕ್ಕೆಲ್ಲ ಎಷ್ಟೆಲ್ಲ ಆಗಿದೆ ಸರ್ ಅದಕ್ಕೆ?
ಸರ್. ಎರಡಲ್ಲ ಆಗೋದು ಅದು.
ಎರಡಲ್ಲ ಆಗಿದೆಯಾ?
ಹೌದು ಸರ್.
ಅದಕ್ಕೇನು ರೇಟ್ ಹೇಳ್ತಾವ್ರೆ?
ಸರ್ 1.5 ಲಕ್ಷ ಹೇಳ್ತೇವೆ ಸರ್.
1.5 ಲಕ್ಷ ಫೈನಲ್.
ಫೈನಲ್ ಒಂದು 5,000 ಹೆಚ್ಚು ಕಮ್ಮಿ.
ಹೌದಾ?
ಹೌದು ಸರ್.
ಹೆಚ್ಚು ಕಡಿಮೆ ಕುತ್ಕೋಬೇಕು.
ಹೌದು ಸರ್.
ಈ ಕಡೆದೆಲ್ಲ ನಿಮ್ದಾ
ಹೌದು ಸರ್, ನಮ್ಮದೇ ಸರ್.
ಸರ್? ಈಗ ಇದಕ್ಕೆ ಎಷ್ಟೆಲ್ಲ ಆಗಿದೆ ಸರ್? ಇದಕ್ಕೆ ಎರಡಲ್ಲ.
ಸರ್ ಎರಡು ಅಲ್ಲಿ ಇದು ಎರಡು ಸರ್.
ಈಗೇನು ಕೊಡೋ ಪ್ಲಾನ್ ಇದೆಯಾ ಇಲ್ಲಿ?
ಸರ್ ಕೊಡೋ ಪ್ಲಾನ್ ಇಲ್ಲ.
ಹಾ,
ಈಗ ನಾವು ತಂದಿರೋ 1 ಲಕ್ಷ ಕೊಟ್ಟಿದ್ದ.
ಈಗ ತಗೊಂಡ್ರಾ?
ಈಗ ತಗೊಂಡು ಒಂದು 6 ತಿಂಗಳಾಯ್ತು.
ಹಾ,
ಅದು ತಗೊಂಡು 2017 ತಗೊಂಡು ನಾವು ಸರ್.
ಅದು ಕೆಂಗಲ್ ಬಂದಿತ್ತಲ್ವಾ?
ಕೆಂಗಲ್ ಬಂದಿತ್ತು.
ಹಾ
ಈ ಬೇಬಿ ಒಂದು 4 ವರ್ಷ ಬೇಬಿ ಮಾಡ್ತದೋ, ನಾನು ಇನ್ನೂ ಮಡಗಿದ್ದು ಕೊಡ್ಲಿಲ್ಲ, ಅದ ಕೊಡ್ಲಿಲ್ಲ ಸರ್.
ಹಾ, ಇನ್ನೂ ಕೊಡ್ಲಿಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಸರ್ ವ್ಯಾಪಾರ ಹೇಳ್ತಾರೆ ಸರ್ ಅದಕ್ಕೆ, ಇನ್ನು ವ್ಯಾಪಾರ ಹೇಳ್ತಾರೆ ನಾವು ಕೊಡುವಂತ ಮೂಮೆಂಟ್ ಇಲ್ಲ, ಅದ ಕೊಡುವಂತ ಮನ್ಸಿಲ್ಲ ಸರ್.
ವ್ಯಾಪಾರ ಎಲ್ಲ ಅಂದ್ರೆ ಕೊಡುವಂತ ಇದಿಲ್ಲ ನಿಮ್ಗೆ, ಮನ್ಸಿಲ್ಲ, ಕೊಡುವಂತ ಮನ್ಸಿಲ್ಲ. ಈಗ ಇದನ್ನ ಕೊಡ್ಬೋದಾ ನೀವು?
ಇದನ್ನು ಕೊಡುದಿಲ್ಲ ಸರ್.
ಇದನ್ನು ಕೊಡಲ್ಲ ಸದಿ.
ಸರ್ ಇನ್ನೊಂದಿತ್ತು ಕರ್ಣ ಹೋರಿ, ಅದನ್ನ ಕೊಟ್ಬಿಟ್ಟು ಅದ್ರ ಬದಲು ಇದು ಮಡಿಕೊಂಡಿದ್ದೀವಿ.
ಹಾ ಹಾ, ಅದ್ರ ಬದಲು ಇದನ್ನ ಮಾಡಿಕೊಂಡಿದ್ರ.
ಹೌದು ಸರ್.
ಈಗ ನಿಮ್ ಗೊಂತಿನಲ್ಲಿ ಈಗ ಅಟ್ ಪ್ರೆಸೆಂಟ್ 4 ಬೀಜದವ್ರು ಇದೆ, 4 ಬೀಜದವ್ರು ಇದೆ.
ಹೌದು ಸರ್, 4 ಬೀಜ ಅವೆ. ಹೌದು ಸರ್.
ಈಗ ನಿಮ್ಮ ರಾಮನಗರ ಜಿಲ್ಲೆನಲ್ಲಿ ಎಕ್ಸ್ಪೆಷಲಿ ಚನ್ನಪಟ್ಟಣ ಮತ್ತೆ ಮಾಗಡಿನಲ್ಲಿ ಬೀಜದವರಿಗಳು ಜಾಸ್ತಿ ಇದೆ ಸರ್.
ಸರ್ ನಮ್ಮ ಚನ್ನಪಟ್ಟಣದಲ್ಲಿ ನಮ್ಮ ರಾಮನಗರ ಜಿಲ್ಲೆಗೆ ನಮ್ಮ ರಂಕಿಂಗ್ ಬೀಚ್ ಜೋರಿ ಅಂದ್ರೆ ಕೆಂಗಲ್ ಹನುಮಂತರಾಯನ ಜಾತ್ರೆ.
ಹಾ ಹಾ
ಆದ್ರೆ ಬೀಚ್ ಜೋರಿ ಅಂದ್ರೆ ಬಹಳ ಫೇಮಸ್ ಅಲ್ಲಿ.
ಹಾ
ಅದು ಬಿಟ್ರೆ ಇನ್ನೆಲ್ಲಿ ಫೇಮಸ್ ಏನಿಲ್ಲ.
ಹಾ, ಅಂದ್ರೆ ಬೀಜದವರಿಗಳೆಲ್ಲ ಆ ಒಂದು ಜಾತ್ರೆಯಲ್ಲಿ ಜಾಸ್ತಿ ಬರುತ್ತೆ
ಬಹಳ ಜಾಸ್ತಿ ಇರುವಂತದ್ದು ಬೀಚ್ ಜೋರಿ ಅಂದ್ರೆ ಕೆಂಗಲಲ್ಲಿ, ಕೆಂಗಲ್ ಹನುಮಂತರಾಯ.
ಕೆಂಗಲಲ್ಲ. ಸರ್ ಇದಕ್ಕೆಲ್ಲ ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ ಸರ್ ಇದಕ್ಕೆ?
ಸರ್ ಕರೆಕ್ಟಾಗಿದೆ.
ಹಾ,
ಈ ಐನಗುಡಿಲಿ ಬಂದು ಪ್ರಶ್ನೆ ಪ್ರೈಸ್ ಇದಕ್ಕೆ.
ಅಯ್ಯನಗುಡಿನೇ ಫಸ್ಟ್ ಪ್ರೈಸ್ ಕೆಂಗಲಲ್ಲಿ.
ಹೌದು ಕೆಂಗಲಲ್ಲಿ. ಇದು ಕಬ್ಬಾಳಮ್ಮನ ಜಾತ್ರೆಲ್ಲ ಪ್ರಶ್ನೆ ಪ್ರೈಸ್ ಇದಕ್ಕೆ.
ಹಾ, ಕಬ್ಬಾಳಮ್ಮನ ಜಾತ್ರೆಲ್ಲ ಫಸ್ಟ್ ಪ್ರೈಸ್.
ಹೌದು ಸರ್, ಪ್ರಶ್ನೆ ಪ್ರೈಸ್
ಒಟ್ಟಿನಲ್ಲಿ ನಿಮ್ ಚನ್ನಪಟ್ಟಣ ತಾಲೂಕಲ್ಲಿ 2 ಪ್ರೈಸ್ ತಗೊಂಡಿದೆ.
2 ರೂಪಾಯಿ ತಗೊಂಡಿದ್ದು.
ಓಕೆ, ಇಲ್ಲಿ ಪ್ರೈಸ್ ಆಗ್ಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ.
ಹೌದು ಒಳ್ಳೇದೇ ಸರ್.
ಮತ್ತೆ ಈಗ ನಿಮ್ಗೆ ಈ ಒಂದು ಜಾತ್ರೆ ಕ್ರೌಡ್ ಎಲ್ಲ ನೋಡಿ ಏನ್ ಅನ್ಸುತ್ತೆ ಸರ್?
ಸರ್ ತುಂಬಾ ಖುಷಿ ಅನ್ಸ್ತದೆ.
ಹಾ
ಯಾಕೆಂದ್ರೆ ನಮ್ಮ ರೈತರುಗಳು ಬಂದು ಸೇರುವಂತ ಜಾಗ ಇದು.
ಹಾ
ಎಲ್ಲೇ ಇದ್ರು ಇಲ್ಲಿ ಬಂದು ಸೇರ್ತೀವಿ ಒಂದು 4 ದಿನ ಮಟ್ಟಿಗೆ ನಮ್ಗೆ ಒಳ್ಳೇದಾಯ್ತದೆ.
ಹಾ ಹಾ,
ಆಮೇಲೆ ಏನಪ್ಪಾ ಅಂದ್ರೆ ನಮ್ಗೊಂದು ಖುಷಿ ಇಲ್ಲಿ.
ಖುಷಿ.
ಅದು ಪ್ರೈಜ್ ಆಗ್ಬೋದು ಬಿಡೋದು ನೆಕ್ಸ್ಟ್ ಪ್ರಶ್ನೆ.
ಹಾ,
ಆದ್ರೆ ಜಾತ್ರೆ ಬಂದು ತುಂಬಾ ಖುಷಿ. ಹೌದು sir.
ಓಕೆ ಫೈನ್ Sir. ತಮ್ಮ ಫೋನ್ ನಂಬರ್ ಹೇಳ್ಬಿಡ್ತೀರಾ?
Sir 9972385418.
Thank you sir.
Thank you sir.